NammaMetro ದರ ಕೊಂಚ ಇಳಿಕೆ ಮಾಡಿದ ಬಿಎಮ್‌ಆರ್‌ಸಿಎಲ್. ಮೆಟ್ರೋ ಪ್ರಯಾಣ ದರವನ್ನು ಯದ್ವಾತದ್ವಾ ಹೈಕ್ ಮಾಡಿದ್ದಕ್ಕೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿತ್ತು. ಇದನ್ನ ಗಮನಿಸಿದ ಬಿಎಮ್‌ಆರ್‌ಸಿಎಲ್ ಎಚ್ಚೆತ್ತುಕೊಂಡಿದ್ದು, ನಂತರ ಸಭೆ ಮಾಡಿ ಹೆಚ್ಚಳವಾದ ಕಡೆಗಳಲ್ಲಿ ಕಡಿಮೆ ಮಾಡಲಾಗುತ್ತೆ ಅಂತ ಹೇಳಿತ್ತು. ಆದ್ರೀಗ ಇದರಲ್ಲೂ ಎಡವಟ್ಟು ಮಾಡಿಕೊಂಡಿದೆ. ಹಾಗಿದ್ರೆ ಯಾವ ರೀತಿ ಎಡವಟ್ಟು ಮಾಡಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. NammaMetro ಕಳೆದ ಆರು ದಿನಗಳ ಹಿಂದೆ ಪ್ರಯಾಣ ದರವನ್ನು ಪರಿಷ್ಕರಿಸಿ ಶೇಕಡ ನಲವತ್ತಾರರಷ್ಟು ಏರಿಕೆ ಮಾಡಲಾಗಿತ್ತು. ಕೆಲವು ಕಡೆ ಪ್ರಯಾಣ ದರ ದುಪ್ಪಟ್ಟಾಗಿದ್ದು, ಇನ್ನು ಕೆಲವು ಕಡೆ ಪ್ರಯಾಣ ದರ ಶೇಕಡ ಐವತ್ತರಿಂದ ನೂರು ಪರ್ಸೆಂಟ್ ಅಷ್ಟು ಏರಿಕೆಯಾಗಿತ್ತು. ಇದರ ವಿರುದ್ಧ ಸಾರ್ವಜನಿಕರು ಸಿಡಿದೆದ್ದು ಮೆಟ್ರೋ ರೈಲು ನಿಗಮದ ಪ್ರಯಾಣ ದರ ಏರಿಕೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದರು. ಇದನ್ನರಿತ ಬಿಎಮ್‌ಆರ್‌ಸಿಎಲ್ ಹೆಚ್ಚಳವಾದ ಸ್ಟೇಜ್ಗಳಲ್ಲಿ ಕಡಿಮೆ ಮಾಡುವುದಾಗಿ ಹೇಳಿತ್ತು. ಅದರಂತೆ ಇವತ್ತು ಬೆಲೆ ಇಳಿಕೆ ಮಾಡೋದಕ್ಕೆ ಮುಂದಾಗಿದ್ರೂ ಕೂಡ ಎಡವಟ್ಟು ಮಾಡಿಕೊಂಡಿದೆ. ಹೌದು, ಯಾವ ಸ್ಟೇಜ್ಗಳಲ್ಲಿ ಬೆಲೆ ಏರಿಕೆಯಾಗಿತ್ತೋ ಅಲ್ಲಲ್ಲಿ ಇಂದಿನಿಂದ ಇಳಿಕೆಯಾಗುತ್ತೆ ಎಂದು ಬಿಎಮ್‌ಆರ್‌ಸಿಎಲ್ ಎಂಡಿ ಮಹೇಶ್ವರ ರಾವ್ ಹೇಳಿದ್ರು. ಆದ್ರೀಗ ಕೊಂಚ ದರ ಇಳಿಕೆ ಮಾಡಿ ಪ್ರಯಾಣಿಕರ ಮೂಗಿಗೆ ತುಪ್ಪ ಸವರಿದೆ. ನಗರದ ಕೆಲವು ಭಾಗಗಳಲ್ಲಿ ಹತ್ತು ರೂಪಾಯಿ ಇಳಿಕೆ ಮಾಡಿದೆ. ಹಾಗಾದ್ರೆ ಎಲ್ಲಿ ಎಷ್ಟು ದರ ಇಳಿಕೆ ನೋಡೋದಾದ್ರೆ, ಮೆಜೆಸ್ಟಿಕ್ನಿಂದ ವಿಧಾನಸೌಧ ಇಪ್ಪತ್ತು ರು ದರ ಹತ್ತು ರೂಪಾಯಿ ಇಳಿಕೆ. ಮೆಜೆಸ್ಟಿಕ್ನಿಂದ ಚಲ್ಲಘಟ್ಟ ಎಪ್ಪತ್ತು ರು ಇದ್ದ ದರ ಅರವತ್ತು ರೂಪಾಯಿ ಆಗಿದೆ. ಮೆಜೆಸ್ಟಿಕ್ನಿಂದ ರೇಷ್ಮೆ ಸಂಸ್ಥೆ ಎಪ್ಪತ್ತು ರು ದರ ಅರವತ್ತು ಆಗಿದೆ. ಮೆಜೆಸ್ಟಿಕ್ನಿಂದ ವೈಟ್ಫೀಲ್ಡ್ ತೊಂಬತ್ತು ರೂಪಾಯಿ ದರ ಎಂಬತ್ತು ಆಗಿದೆ. ಮೆಜೆಸ್ಟಿಕ್ನಿಂದ ಬೈಯಪ್ಪನಹಳ್ಳಿಗೆ ಅರವತ್ತು ರೂಪಾಯಿ ದರ ಐವತ್ತಕ್ಕೆ ಇಳಿಕೆಯಾಗಿದೆ. ಇನ್ನು ಸಿಲ್ಕ್ ಇನ್ಸ್ಟಿಟ್ಯೂಟ್ಗೆ ಇದ್ದ ಎಪ್ಪತ್ತು ರು ದರ ಅರವತ್ತಕ್ಕೆ ಇಳಿಕೆ ಮಾಡಿದೆ. ಜನರ ಆಕ್ರೋಶಕ್ಕೆ ಮಣಿದ ಬಿಎಮ್‌ಆರ್‌ಸಿಎಲ್ ಜನರಿಗೋಸ್ಕರ ಬೆಲೆ ಇಳಿಕೆ ಮಾಡಿದೆ ಎಂದು ಪ್ರಯಾಣಿಕರು ತಿಳಿದಿದ್ರು. ಆದರೆ ಇಂದು ಬೆಳಿಗ್ಗೆ ಪ್ರಯಾಣ ಬೆಳೆಸಿದ ಪ್ರಯಾಣಿಕರಿಗೆ ಮಾತ್ರ ಶಾಕ್ ಎದುರಾಗಿತ್ತು. ಕೆಲವು ಭಾಗದಲ್ಲಿ ಹತ್ತು ರೂಪಾಯಿ ಇಳಿಕೆ ಮಾಡಿದೆ, ಆದರೆ ಶೇಕಡ ಎಷ್ಟು ಎನ್ನುವ ಸ್ಪಷ್ಟವಾದ ಮಾಹಿತಿ ಇಲ್ಲ. ಇನ್ನು ಕೆಲವು ಭಾಗಗಳಲ್ಲಿ ಬೆಲೆ ಯಥಾವತ್ತಾಗಿದೆ. ಟಿಕೆಟ್ ದರ ಬದಲಾವಣೆ ಮಾಡದ ಸ್ಟೇಷನ್ಗಳ ವಿವರ: ಸಿಂಗಯ್ಯನಪಾಳ್ಯ ಅರವತ್ತು ರೂಪಾಯಿ, ಕೆಂಗೇರಿ ಬಸ್ ನಿಲ್ದಾಣ ಅರವತ್ತು ರೂಪಾಯಿ, ಸೀತಾರಾಮನಪಾಳ್ಯ ಅರವತ್ತು, ಕೋಣನಕುಂಟೆ ಕ್ರಾಸ್ ಅರವತ್ತು, ರಾಜರಾಜೇಶ್ವರಿ ನಗರ ಐವತ್ತು ರೂಪಾಯಿ. ಮೆಜೆಸ್ಟಿಕ್ ಟು ಕೆಆರ್ಪುರಂ ನಿಲ್ದಾಣದ ನಡುವೆ ಯಾವುದೇ ಬದಲಾವಣೆ ಆಗಿಲ್ಲ. ಜನಾಕ್ರೋಶ ಮಣಿಯದ ಬಿಎಮ್‌ಆರ್‌ಸಿಎಲ್ ಯದ್ವಾತದ್ವಾ ಏರಿಕೆ ಮಾಡಿದ ದರದಲ್ಲಿ ಮಾತ್ರ ಕೊಂಚ ಇಳಿಕೆ ಮಾಡಿ ಶಬಾಸ್ ಎನಿಸಿಕೊಳ್ಳುತ್ತಲೇ ಅಂದುಕೊಂಡಿದ್ರು. ಆದ್ರೀಗ ಮತ್ತೆ ಜನರ ಆಕ್ರೋಶಕ್ಕೆ ತುತ್ತಾಗಿದೆ. ಇನ್ನಾದ್ರೂ ಬೆಲೆ ಏರಿಕೆ ಹಾಗೂ ಇಳಿಕೆಯ ಬಗ್ಗೆ ಕ್ಲಾರಿಟಿ ಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.
ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.